ನಿಮ್ಗೆ ಎಲ್ಲರಿಗೂ ಗೊತ್ತಿರಬಹುದು ಒಂದು ಕತೆ. ನೀವು ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯವರು ಬಗ್ದಾದ್ಗೆ ಹೋಗೋದು ಮುಂಚೆ ಅವ್ರ ತಾಯಿಯವರು ಒಂದು ಮಾತು ಹೇಳಿದ್ರು, ಏ ನನ್ನ ಮಗನೇ, ಸ್ವಲ್ಪ ದಿನಾರು, ನಲ್ವತ್ತು ದಿನಾರು ನಾನು ನಿನ್ನ ಈ ಜೇಬಿನಲ್ಲಿ ಹೊಲಿದು ಇಡಾಕ್ ಕುಂತಿದ್ದೇನೆ, ಪಕ್ಕದ ಜೇಬಿನಲ್ಲಿ ಹೊಲಿದು ಇಡುತ್ತೇನೆ, ಆದರೆ ನಿಮ್ ಮದರ್ಸವನ್ನು ಕಲಿಯಾಕ್ ಹೊಂಟಿದೀಯಾ, ಮದರ್ಸವನ್ನು ಓದಾದ ಓದಾಕ್ ಹೊಂಟಿದೀಯಾ. ಅಯ್ಯ ಅಬ್ದುಲ್ ಖಾದಿರ್, ದಾರಿ ಒಳಗೆ ಯಾರಾದ್ರೂ ಏನಾದ್ರೂ ಕೇಳಿದ್ರೆ ಹೊಟ್ಟೆ ಸುಳ್ಳುವನ್ನು ಹೇಳಕ್ ಹೋಗ್ಬೇಡ, ನಿಜವಾಗಿ ನಮ್ಮ ಮಾತನ್ನು ಹೇಳು. ಜೀವನದಲ್ಲಿ ಸುಳ್ಳುವನ್ನು ಹೇಳ ಹೇಳಕ್ ಹೋಗ್ಬೇಡ ಅಯ್ಯ ಅಬ್ದುಲ್ ಖಾದಿರ್, ನಿಜವನ್ನು ಹೇಳೋದು ಪ್ರಯತ್ನ ಮಾಡು. ತಾಯಿಯ ಮಾತು ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಸಾಯ ತನಕ ನೆನಪಿತ್ತು. ನನ್ನ ತಾಯಿ ಹೇಳಿದ ಏನಂತ, ಐ ನನ್ನ ಮಗನೇ, ಸುಳ್ಳುವನ್ನು ಹೇಳಕ್ ಹೋಗ್ಬೇಡ. ನೋಡ್ರಿ, ತಾಯಿಯ ತಂದೆಯ ಶಿಕ್ಷಣ ಈ ರೀತಿ ಇರುತ್ತದೆ. ಇವತ್ತು ಆ ಪರಿಸ್ಥಿತಿ ನಮ್ಮ ಮಕ್ಕಳಿನ ಈ ರೀತಿ ಕೆಟ್ಟ ದಾರಿಯಲ್ಲಿ ಬರೋದು ಕಾರಣ ಏಕೆ? ತಾಯಿ ತಂದೆಯ ಮುಂದೆ ಮಕ್ಕಳು ಭಯ ಕುಂತಿದಾರ, ತಾಯಿ ತಂದೆಯರು ಮಜಾನಿಂದ ಸಂತೋಷದಿಂದ ಕೇಳಕ್ ಕುಂತಿದಾರ, ನನ್ನ ಮಗ ಇವ ಚಿಕ್ಕವ ಅದಾನ ಅಂತಾರ. ಆ ದೊಡ್ಡವರಿಗೆ ಹಿರಿಯರಿಗೆ ಮರ್ಯಾದೆ ಕೊಡಕ್ ಕುಂತಿಲ್ಲ ಮಕ್ಕಳು, ತಾಯಿ ತಂದೆಯರು ಸುಮ್ಮಿದಾರ, ಇನ್ನು ನನ್ನ ಹುಡುಗ ಚಿಕ್ಕವ ಇದ್ದಾನೆ. ಹಜರತ್ ಅಬ್ದುಲ್ ಖಾದಿರ್ ಏನ್ ಮಾಡಿದ್ರು? ಐ ನನ್ನ ತಾಯಿ, ನಾನು ಯಾವುದೇ ದಾರಿ ಒಳಗೆ ನಾನು ಸುಳ್ಳುವನ್ನು ಹೇಳೋದಿಲ್ಲ, ನಾನು ಪ್ರವಾಸ ಹೋಗುತ್ತೇನೆ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯರು ಬಗ್ದಾದ್ಗೆ ಹೋಗ್ಕೊಂತಿದ್ರು. ಒಂದ್ ಕಾಫ್ಲಾ ಜೊತೆ ಎಷ್ಟೋ ಜನರಿದ್ರು. ಅರ್ಧ ದಾರಿ ಪಾರಿ ಮಾಡಿ ಹೋಗಿದ್ದ ನಂತರ ಎಷ್ಟು ಡಾಕುಗಳು ಎಲ್ಲಾರು ಒಕ್ಕಟ್ಟಾದ್ರು. ಎಲ್ಲಾರು ಜನರಿನ ಸಾಮಾನನ್ನು ಕಳ್ತನ ಮಾಡಕ್ ಕುಂತಿದ್ರು. ಎಲ್ಲಾರು ಸಾಮಾನು ಕಳ್ತನ ಮಾಡಿದ ನಂತರ ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ನಾಲ್ಕು ವರ್ಷರು ಐದು ವರ್ಷರು ಇದ್ರು, ಚಿಕ್ಕವರಿದ್ದಾರೆ, ಚಿಕ್ಕ ಹುಡುಗರಿದ್ದಾರೆ ಅಂತ ಬಿಟ್ಟು ಎಲ್ಲಾರು ಡಾಕುಗಳು ಹೋಗಾಕ್ ಕುಂತಿದ್ರು. ಒಬ್ಬ ಇನ್ನೊಬ್ಬ ಕೊನೆಗೆ ಡಾಕು ಬರ್ತಿದ್ದ, ಅಯ್ಯ ಚಿಕ್ಕ ಹುಡುಗ, ನಿನ್ ಕಡೆ ಏನಾದ್ರೂ ಇದೆ? ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಏನ್ ಹೇಳಿದ್ರು? ಹಾ, ನನ್ ಕಡೆ ಇದೆ, ನಲ್ವತ್ತು ದಿನಾರ್ ನನ್ ಕಡೆ ಇದೆ, ಇಲ್ಲಿ ದುಡ್ಡು ನನ್ನ ತಾಯಿರು ಇಟ್ಟಿದ್ದಾರೆ. ಆ ಡಾಕು ಏನ್ ಮಾಡಿದ್ದ, ಇನ್ನೂ ಚಿಕ್ಕವ ಇದ್ದಾನೆ, ನಮ್ ಜೊತೆ ಏನಾದ್ರೆ ನಕಲಿ ಮಾಡಾಕ್ ಕುಂತಿರಬಹುದು ಅಂತ ನಕ್ಕೊಂತ ಮತ್ತು ದೂರ ಹೋದ. ಹೋಗಿದ ನಂತರ ಮತ್ತೆ ಇನ್ನೊಬ್ಬ ಡಾಕು ಬಂದ, ನಿನ್ ಕಡೆ ಏನಾದ್ರೂ ಇದೆ? ಅಬ್ದುಲ್ ಖಾದರ್ ಜಿಲಾನಿ ಅದೇ ಉತ್ತರದಲ್ಲಿ ಹೇಳಿದ್ರು, ಹಾ ನನ್ ಕಡೆ ದುಡ್ಡಿದೆ, ಇಲ್ಲಿ ನಮ್ಮ ತಾಯಿಯರು ದಿನಾರವನ್ನು ಹೊಲಿದಿಟ್ಟಿದ್ದಾರೆ. ಅದೇ ಡಾಕು ನಕ್ಕೊಂತ ಮತ್ ಮುಂದೆ ಹೋದ. ಮತ್ ಮೂರನೇ ಬಂದ, ಅವನೇ ಅದೇ ಪ್ರಶ್ನೆ ಮಾಡಿದ್ದ. ಮೂರು ಮಂದಿ ವಿಚಿತ್ರ ಆದ್ರು. ಆ ಚಿಕ್ಕ ಮಗುನ ಕೇಳಿದ್ರೆ ಒಂದೇ ಮಾತು ಹೇಳಕಂದ್ರೆ ಮೊದಲಿಗೆ ನಮ್ಮ ಸರ್ದಾರ್ ಕಡೆ ಕರ್ಕೊಂಡು ಹೋಗ್ಬೇಕು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರಿಗೆ ಸರ್ದಾರ್ ಕಡೆ ಕರ್ಕೊಂಡು ಹೋದ್ರು. ಹೋಗಿದ ನಂತರ ಸರ್ದಾರ್ ಕೇಳಿದ, ಅಯ್ಯ ಚಿಕ್ಕ ಹುಡುಗ, ನಿನ್ ಕಡೆ ಏನಾದ್ರೂ ದುಡ್ಡಿದೆ? ಹಾ, ನನ್ ಕಡೆ ದುಡ್ಡಿದೆ. ಎಲ್ಲಿದೆ? ಈ ಜುಬ್ಬ ತೆಗೀರಿ, ಇಲ್ಲಿ ಒಳಗಡೆ ನಮ್ಮ ತಾಯಿ ಹೊಲಿದಿಟ್ಟಿದ್ದಾರೆ. ಹೇಗೆ ಸರ್ದಾರ್ ಆ ಜುಬ್ಬ ತೆಗಿಬೇಕಾಗಿತ್ತು? ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಪಕ್ಕಕ್ಕೆ ಆ ದುಡ್ಡವನ್ನಿತ್ತು, ಆ ದಿನಾರನ್ನಿತ್ತು. ಸರ್ದಾರ್ ಕೇಳಿದ, ಇಲ್ಲಪ್ಪ, ಎಲ್ಲಾರು ಸಂಪತ್ತನ್ನು ತನ್ನ ದುಡ್ಡವನ್ನು ಮುಚ್ಚಿಡಾಕೊಂಡಿದ್ರು, ನೀನು ನಿಜವಾಗಿನ ಮಾತು ಹೇಳಿದ್ಯಾ? ಹೇಳೋದ ಕಾರಣ ಏಕೆ? ಇನ್ನು ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಚಿಕ್ಕವರಿದ್ದಾರೆ, ಪ್ರವಾಸನ ಇದ್ದಾರೆ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಉತ್ತರದಲ್ಲಿ ಏನ್ ಹೇಳಿದ್ರು? ಏಕೆಂದ್ರೆ ನಾನು ನನ್ನ ಮನೆಯಿಂದ ಹೊರಗಡೆ ಬರೋದು ಮುಂಚೆ, ಪ್ರವಾಸನೆ ಬರೋದು ಮುಂಚೆ ನನ್ನ ತಾಯಿ ನನ್ಗೆ ಹೇಳಿವನ್ನು ಕಲಿಸಿದ್ದು ಏನಂತ, ಅಯ್ಯ ಅಬ್ದುಲ್ ಖಾದಿರ್, ಜೀವನದಲ್ಲಿ ಎಂತಹ ಕಷ್ಟ ಬರ್ಲಿ, ಎಂತಹ ದುಃಖ ಬರ್ಲಿ, ಆದ್ರೆ ನಿನ್ನ ನ್ಯಾಯದಿಂದ ಸುಳ್ಳುವನ್ನು ಬರಬಾರ್ದು. ಅದೇ ತಾಯಿಯ ಮಾತನ್ನು ಕೇಳಿ ನಾನು ನಿಜವಾಗಿನ ಮಾತನ್ನು ಹೇಳಿದ್ದೇನೆ ಅಂತ ಸರ್ದಾರ್ ಮುಂದೆ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಕ್ ಬಂದಿದ್ದಾರೆ. ಪ್ರೀತಿಯ ಸಹೋದರರೇ, ಇದು ಮಾತನ್ನು ಕೇಳಿದ ನಂತರ ಸರ್ದಾರ್ ಅಳಾಕ್ ಕುಂತಿದ್ದ. ಹೈ ಅಲ್ಲಾ, ನಾನು ಇಷ್ಟು ವರ್ಷ ಆದ್ಯ, ನನ್ನ ತಾಯಿಯವರು ಚಿಕ್ಕವರಿದ್ದಾಗ, ನಾನು ಚಿಕ್ಕವ ಇದ್ದಾಗ ನನ್ನ ತಾಯಿ ಎಲ್ಲಾ ತರಹದ ಮಾತನ್ನು ತಿಳಿಸಿ ಹೇಳಿದ್ರು. ಇವತ್ತಿಗಾಗಿ ಆ ಮಾತನ್ನು ನಾನು ಪಾಲನೆ ಮಾಡಿಲ್ಲ ಮಾಡಿಲ್ಲ ನಾನು ಅಲ್ಲಾಹನ್ಗೆ ಸಾಕ್ಷಿ ಮಾಡಿ ನಾ ತೋಬ ಮಾಡಕ್ ಕುಂತಿದ್ದೇನೆ. ಅಯ್ಯ ಅಲ್ಲ, ಇವತ್ತಿನಿಂದ ನಾನು ಎಲ್ಲಾ ಕಳ್ತನದ ಕೆಲಸ ಬಿಟ್ಟು ನಿನ್ನ ಬಾರಿಗೆ ತೋಬ ಮಾಡಕ್ ಕುಂತಿರ ಅಂತೂ ಎಲ್ಲಾ ಸರ್ದಾರ್ ಕೂಡಿ ಎಲ್ಲಾರು ತೋಬ ಮಾಡಿದ್ರು. ಪ್ರೀತಿಯ ಸಹೋದರರೇ, ಬರೇ ಒಂದೇ ನಿಜವಾಗಿನ ಮಾತಿನಿಂದ ಎಲ್ಲಾರು ತೋಬ ಮಾಡಿದ್ರು. ನೋಡ್ರಿ, ನಿಜ ಎಷ್ಟು ನಿಜದಲ್ಲಿ ಎಷ್ಟು ದೊಡ್ಡವಾದ ಪವರ್ ಇದೆ. ಇವತ್ತು ಪ್ರೀತಿಯ ಸಹೋದರರೇ, ಇವತ್ತಿನ ಕಾಲ ಹೇಗಾಗಿದೆ ಅಂದ್ರೆ ಜನರ ಮೇಲೆ ನಂಬಿಕೆನ ಕಳ್ಕೊಂಡ್ ಬಿಟ್ಟಿದಾರ ಜನರು. ನಂಬಿಕೆ ಹೇಳಿರುವ ಮಾತು ನಾಳೆ ಇರಂಗಿಲ್ಲ. ಅದಕ್ಕೆ ಎಲ್ಲಾರು ಜನರು ದೂರ ಆಗಿದ್ದಾರ. ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ನಿಜವಾಗಿ ನಮ್ಮ ಮಾತನ್ನು ಹೇಳಿದ್ರು, ನಾನು ಸುಳ್ಳು ಹೇಳಂಗಿಲ್ಲ, ನನ್ನ ತಾಯಿರು ಹೇಳಿ ಕಳಿಸಿದ್ದಾರೆ. ಪ್ರೀತಿಯ ಸಹೋದರರೇ, ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಾಲ ಅನ್ಹು ಇಷ್ಟೇ ಇಲ್ಲ, ಬರ್ತಾ ಬರ್ತಾ ಏನ್ ಮಾಡಿದ್ರು, ಆ ಎಲ್ಲಿ ಬಂದ್ರು, ಹೋದಾಗ ಮದರ್ಸಲ್ಲಿ ಬಂದ್ರು. ಬಂದಿದ್ದ ನಂತರ ಒಂದು ದಿನ ಅದು ಎರಡು ದಿನ ಅಲ್ಲ ಪ್ರೀತಿಯ ಸಹೋದರರೇ, ಮದರ್ಸದ ಜೀವನ ಬಹಳ ಕಠಿಣ ಜೀವನ. ಮದರ್ಸನಲ್ಲಿ ಇರೋದು ಅಷ್ಟು ಈಸಿ ಅಲ್ಲ, ಅಷ್ಟು ಈಸಿ ಅಲ್ಲ. ನೀವು ತಿಳ್ಕೊಂಡಿರಬಹುದು, ಇಲ್ಲಿ ಬಿಡು ನಮ್ಮ ಮದರ್ಸಲ್ಲಿ ಓದಿಸ್ತಾರ, ಇದು ಮದರ್ಸ ಬ್ಯಾರೆ, ಆ ಮದರ್ಸಲ್ಲಿ ಹೋಗಿ ಓದಿ ಬರೋದು ಬ್ಯಾರೆ. ಏಕೆಂದ್ರೆ ದೊಡ್ಡದು ಮದರ್ಸಗಳಿಗೆ ಹೋಗಿದ ನಂತರ ಅಲ್ಲಿ ಬರೀ ವಾರಕ್ಕೊಮ್ಮೆ ಹೊಳ್ಳಿ ಕಳ್ಸಂಗಿಲ್ಲ, ಆರ್ ತಿಂಗಳಿಗೊಮ್ಮೆ ಮನೆಗೆ ಕಳಿಸ್ತಾರೆ. ಆರ್ ತಿಂಗಳಿಗೊಮ್ಮೆ, ಆರು ತಿಂಗಳ ತನಕ, ಒಂದು ವರ್ಷ ತನಕ ಮದರ್ಸ್ನಲ್ಲಿ ಇರ್ಬೇಕು, ಅಲ್ಲೇ ಓದಬೇಕು, ಕುರಾನ್ ಎಲ್ಲಾ ತರ ಜ್ಞಾನ ತಗೋಬೇಕು. ಚುಟ್ಟಿ ಆಗಿದ ನಂತರನೇ ಮಕ್ಕಳು ಮನೆಗೆ ಬರುತ್ತಾರೆ. ಅಲ್ಲೇ ತನಕ ಹೇಗೆ ಸೋಸ್ಕೋಬೇಕು ಎಲ್ಲಾರ ಮಕ್ಕಳು, ಎಷ್ಟು ತಾಳ್ಮೆ ಮಾಡ್ತಾರೆ ನೋಡ್ರಿ. ನಾವು ಇಂತ ಅಂತ ಮಕ್ಕಳಿಗೆ ನೋಡಿದ್ವಿ ಮದರ್ಸನಲ್ಲಿ, ಅವರು ಫೋನ್ ಮಾಡಿ ಮನೆಯಲ್ಲಿ ಮಾತಾಡೋದ್ ಮುಂಚೆ ಅಳ್ತಿರ್ತಾರ, ಅಮ್ಮಿ ನನ್ಗೆ ನೀವು ನೆನಪ್ ಬರಾಕ್ ಕುಂತಿದ್ದೀರಾ, ಅಮ್ಮಿ ನಿಮ್ಮ ಮಾತಾಡೋದು ನೆನಪ್ ಬರಾಕ್ ಕುಂತಿದೆ, ಅಮ್ಮಿ ರಾತ್ರಿ ಮಲ್ಗೋದ್ ಮುಂಚೆ ನೀವು ನೆನಪಾಗ್ ಕುಂತಿದ್ದೀರಾ. ಮಕ್ಕಳು ಮದರ್ಸನಲ್ಲಿ ಅಳದು ಅಳದು ತಾಯಿ ತಂದೆಗೆ ನೆನಪು ಮಾಡುತ್ತಾರೆ. ಆದರೆ ಎಲ್ಲಾ ಸಹಿಸ್ಕೊಂಡು ಆಲಿಮೆ ದೀನ್ ಆಗಿ ಬರೋ ಪ್ರಯತ್ನ ಮಾಡ್ತಿರ್ತಾರ ಮಕ್ಕಳು. ಇವತ್ತು ಜನರು ಏನ್ ತಿಳ್ಕೊಂಡ್ಬಿಟ್ಟಾರ, ಎಲ್ಲಾರು ಹಜರತ್ಗಳು ಹಾಗೆ ಬಂದಿರಬಹುದು, ಹಾಗೆ ಬಂದಿಲ್ಲ. ಒಂದು ಎರಡು ದಿನ ಹೋಗಿ ಇಂತ ಮಕ್ಕಳಲ್ಲಿ ಓದಿ ಬಂದಿಲ್ಲ. ಎಂಟೆಂಟು ವರ್ಷ ಹತ್ತತ್ತು ವರ್ಷ ತನ್ನ ತಾಯಿ ತಂದೆಗೆ ಬಿಟ್ಟು ಮದರ್ಸಲ್ಲಿ ಓದಿ ಆಮೇಲೆ ಆಲಿಮಿ ದಿನ ಆಗಿ ಇಮಾಮತ್ ಮಾಡಕ್ ಕುಂತಿದ್ದಾರೆ ಅಂತ ಹಜರತ್ಗಳು. ಎಲ್ಲಾರ್ಗೆ ಬಿಟ್ಟು ಏನೋ ತಾಯಿ ತಂದೆ ಅಕ್ಕ ತಂಗಿ ಎಲ್ಲಾ ಕುಟುಂಬಗಳಿಗೆ ಬಿಟ್ಟು ಅವ್ರು ಮಾಡಿದ್ರು, ಮದರ್ಸಲ್ಲಿ ಓದಿ ಆಮೇಲೆ ಬಂದಿದ್ದಾರೆ ಇಮಾಮತ್ ಮಾಡೋದಕ್ಕೆ. ಇಂಥ ಶ್ರಮ ಪಟ್ಟಿದ ನಂತರ ಆಮೇಲೆ ಆಲಿಮಿ ದೀನ್ ಇಮಾಮತ್ ಇಮಾಮ್ ಆಗುತ್ತಾರೆ ಅವರು. ಅಲ್ಲೇ ತನಕ ಇಮಾಮ್ ಆಗುದಿಲ್ಲ ಪ್ರೀತಿಯ ಸಹೋದರರೇ. ಇಲ್ಲಿ ತನಕ ಬಂದಿದೆ. ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಆಲಾ ಅನ್ಹು ಮದರ್ಸಲ್ಲಿ ಓದಾಕ್ ಹೋಗಿದ್ರು. ಹೋಗಿದ ನಂತರ ತರಹ ತರಹದು ಕಷ್ಟ ಅವ್ರ ಮೇಲೆ ಬಂತು. ಎಷ್ಟೆಷ್ಟು ದಿನ ಊಟ ಮಾಡ ಊಟವನ್ನು ಮಾಡ್ತಿದ್ದಿಲ್ಲ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳ್ತಾರೆ, ನನ್ನ ಮೇಲೆ ಬಂದಿರುವ ಕಷ್ಟಗಳು ಮದರ್ಸನಲ್ಲಿ, ಆ ದುಃಖಗಳು ಆ ಕಷ್ಟಗಳು ಏನಾದ್ರೆ ಗುಡ್ಡ ಮೇಲೆ ಹಾಕಿದ್ರೆ ಗುಡ್ಡವನ್ನು ಪೂಡಿ ಪೂಡಿ ಆಗ್ತಿದಂತೆ, ಅಂತ ದೊಡ್ಡ ದೊಡ್ಡವಾದ ಕಷ್ಟಗಳು ನನ್ನ ಮೇಲೆ ಬಂದಿದೆ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಕ್ ಬಂದಿದ್ದಾರೆ.
ಆ ದುಃಖಗಳು ಕಷ್ಟಗಳು ಬಂದಿದ ನಂತರ ನಾನು ಕುರ್ಆನಿನ ಆಯತವನ್ನು ಓದ್ತಿದ್ಯಾ. ಆ ಕುರ್ಆನ್ ಆಯತ್ ಯಾವುದು? ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಹೇಳಕ್ ಕುಂತಿದ್ದಾರೆ, ಫಇನ್ನ ಮಅಲ್ ಉಸ್ರಿ ಯುಸ್ರಾ ಇನ್ನ ಮಅಲ್ ಉಸ್ರಿ ಯುಸ್ರಾ. ಈ ಕುರ್ಆನಿನ ಆಯತ್ ಓದಿದ ನಂತರ ಎಷ್ಟೋ ಹೃದಯಕ್ಕೆ ಶಾಂತಿ ಸಿಕ್ತಿತ್ತು. ಇದರ ಅರ್ಥ ಏನು? ಇವತ್ತು ಕಷ್ಟ ಇದೆ ಅಂದ್ರೆ, ಇವತ್ತು ದುಃಖ ಬಂದಿದೆ ಅಂದ್ರೆ ಇನ್ಶಾ ಅಲ್ಲಾ ನಾಳೆ ಸುಖ ಬಂದೇ ಬರುತ್ತದೆ ಅನ್ನೋದು ಕುರ್ಆನಿನ ಅರ್ಥವನ್ನು ಹೇಳಕ್ ಕುಂತಿದ್ದೆ ಪ್ರೀತಿಯ ಸಹೋದರರೇ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಫಇನ್ನ ಮಅಲ್ ಉಸ್ರಿ ಯುಸ್ರಾ ಇನ್ನ ಮಅಲ್ ಉಸ್ರಿ ಯುಸ್ರಾ, ಕಷ್ಟಗಳ ದುಃಖಗಳ ಮೇಲೆ ತಾಳ್ಮೆ ಮಾಡ್ತಿದ್ರು ಈ ಕುರ್ಆನಿನ ಆಯತವನ್ನು ಓದಿ ಓದಿ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಇಲ್ಲಿ ತನಕ ಹೇಳಿದ್ದಾರೆ, ನಾನು ಮದರ್ಸನ ಹೋಗಿದ ನಂತರ ಸರಿಯಾಗಿ ಊಟವನ್ನು ಸಿಗ್ತಿದ್ದಿಲ್ಲ. ನಾನು ಏವಾನ್ ಕಸ್ರಾನಲ್ಲಿ ಒಂದು ಸಾರಿ ಪ್ರವಾಸ ಮಾಡಿದ್ಯಾ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳ್ತಾರೆ, ಹಗಲಲ್ಲಿ ನಾನು ಮದರ್ಸನ್ ಇರ್ತಿದ್ಯಾ, ರಾತ್ರಿಯಲ್ಲಿ ನಾನು ಕಾಡಿನ ಒಳಗೆ ಹೋಗ್ತಿದ್ಯಾ. ಅಲ್ಲಿ ಹೋಗಿ ನಾನು ಅಲ್ಲಾನ ಜಿಕ್ರ ಮಾಡ್ತಿದ್ಯಾ, ಬರೀ ಅಲ್ಲಾನ್ಗೆ ನೆನಪು ಮಾಡ್ತಿದ್ಯಾ, ಬರೀ ನಮಾಜ್ ಮಾಡ್ತಿದ್ಯಾ, ಬರೀ ನಮಾಜ್. ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯರು ಈ ರೀತಿ ನಮಾಜ್ ಮಾಡಿದ್ದಾರೆ. ಅಲ್ಲಾಹು ಅಕ್ಬರ್. ಇಲ್ಲಿ ತನಕ ರಿವಾಯತ್ ಬಂದಿದೆ ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯರು ಇಪ್ಪತ್ತು ಐದು ವರ್ಷ, ಎಷ್ಟು? ಇಪ್ಪತ್ತು ಐದು ವರ್ಷ ಬರೀ ಗುಡ್ಡ ಗುಡ್ಡಗಳ ಮೇಲೆ ಹೋಗಿ ಹೋಗಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ, ಇಬಾದತ್ನ್ನು ಮಾಡಿದ್ದಾರೆ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ. ಎಷ್ಟು? ಇಪ್ಪತ್ತೈದು ವರ್ಷ ತನಕ ಬರೀ ಹಾಗೆ ಅಡ್ಡಾಡ್ತಿದ್ರು ಅಲ್ಲಾಹನ ಪ್ರೀತಿ ಒಳಗೆ, ಅಲ್ಲಾಹನ ಪ್ರೀತಿ ಒಳಗೆ. ಅದಕ್ಕೆ ಇವತ್ತಿನ ಕಾಲದ ಅಲ್ಲಾಹನ ಸಂತರು ಒಂದೇ ಎಷ್ಟೋ ಶಾಯರ್ ನನಗೆ ಬಹಳ ಚಲೋ ಕಾಣ್ತಿದ್ದದ್ದು ಏನಂತ, ಜಿದರ್ ದೇಖತಾ ಹೂಂ ಜಹಾ ದೇಖತಾ ಹೂಂ ನಜರ್ ಮೇ ಹೈ ಬಸ್ ತು ಹಿ ತು ಯಾ ಇಲಾಹಿ, ಮೊಹಬ್ಬತ್ ಮೇ ಅಪ್ನೆ ಗುಮಾ ಯಾ ಇಲಾಹಿ ನಾ ಪಾವು ಮೇ ಅಪ್ನಾ ಪತಾ ಯಾ. ಇಂಥ ಪ್ರೀತಿ ಅವ್ರು ಪಡ್ಕೊಂಡಿದ್ರು. ಆ ಪ್ರೀತಿ ಒಳಗೆ ಗುಡ್ಡ ಗುಡ್ಡನಲ್ಲಿ ಹೋಗ್ತಿದ್ರು ಅವರು ಪ್ರಾರ್ಥನೆ ಮಾಡೋದಕ್ಕೆ, ಗುಡ್ಡ ಗುಡ್ಡ ಮೇಲೆ ಹೋಗ್ತಿದ್ರು. ಇವತ್ತು ಜನರು ಪ್ರಾರ್ಥನೆ ದೂರು, ಸರಿಯಾಗಿ ನಮಾಜ್ ಮಾಡಂಗಿಲ್ಲ. ವರ್ಷಕ್ಕೊಮ್ಮೆ ನಮಾಜ್ಗೆ ಬಂದಿದ್ರೆ ನಮಾಜ್ನ ಕಲಿಕಿಲ್ಲ ಅವ್ರೊಳಗೆ. ವರ್ಷಕ್ಕೊಮ್ಮೆ ಬಾಬಾ ಆಗಿದಾರ, ಮತ್ತೆ ಹ ವರ್ಷಕ್ಕೊಮ್ಮೆ ಬಾಬಾ ಆಗಿದಾರ ಅಂತ ಜನರು. ಅಂತಹ ಜನರು ಅಲ್ಲಾನ ಸಂತರ ಲಕ್ಕ ತಗೊಂಡು ಅಡ್ಡಾಡಕ್ ಕುಂತಿದಾರ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಇಂತ ದೊಡ್ಡವಾದ ಸ್ಥಾನ ತಗೊಳ್ಳೋದು ಮುಂಚೆ ಇಪ್ಪತ್ತೈದು ವರ್ಷ ಗುಡ್ಡನಲ್ಲಿ ಹೋಗಿ ಅಲ್ಲಾನ ಪ್ರಾರ್ಥನೆ ಮಾಡಿದ್ರು. ಇಲ್ಲ ತನಕ ಹೇಳುತ್ತಾರೆ, ನಾನು ಎಷ್ಟು ಹದಿನೈದು ವರ್ಷ ಇಶಾ ನಮಾಜ್ ಆಗಿದ ನಂತರ ಬೆಳಗಿನ ನಮಾಜ್ ತನಕ ನಾನು ಒಂದೇ ಕಾಲಿನ ಮೇಲೆ ನಿಂತು ಕುರಾನ್ವನ್ನು ಮುಕ್ತಾಯ ಮಾಡ್ತಿದ್ದೆ ಅಂತ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಕ್ ಕುಂತಿದ್ದಾರೆ. ಎಷ್ಟು? ಹದಿನೈದು ವರ್ಷ ಇಶಾ ನಮಾಜ್ ಆಗಿದ್ದ ನಂತರ ಬೆಳಗಿನ ನಮಾಜ್ ತನಕ ಒಂದೇ ಕಾಲಿನ ಮೇಲೆ ನಿಂದಿರ್ತಿದ್ರಂತೆ. ಕುರಾನ್ ಪೂರ್ತಿ ಕುರಾನ್ ಓದ್ತಿದ್ರು ಬೆಳಗಿನ ನಮಾಜ್ ತನಕ. ಅಲ್ಲಾಹು ಅಕ್ಬರ್. ಇವತ್ತಿನ ಢೋಕ್ಲು ಬಾಬಾಗಳು ಎಲ್ಲೇ ಇದಾರ? ಚಿಕನ್ ಮಟನ್ ಕಬಾಬ್, ಆ ಕಬಾಬ್ ಆ ಬಿರಿಯಾನಿ ಹೊಡಿದು ಮಜಾ ಹೊಡಿದು ದಪ್ಪವಾದ ಹೊಟ್ಟೆ ಇಟ್ಕೊಂಡು ನಾನು ಬಾಬಾ ಲಿಂಬೆ ಅಂತ ತಗೋರಿ ಹೋಗ್ರಿ. ಇವತ್ತು ನಮ್ಮ ದೊಡ್ಡ ಜನರು ಅಂತಹ ಜನರಿಗೆ ಅಲ್ಲಾನ ಸಂತರು ಮಾಡ್ಕೊಂಡ್ ಬಿಟ್ಟಿದ್ದಾರೆ. ಇವತ್ತು ಜನರು ಶರೀಯತಿನ ಮೇಲೆ ಪಾಲನೆ ಮಾಡೋರು ಅಲ್ಲಾಹನ ಸಂತರು, ಕುರ್ಆನಿನ ಮೇಲೆ ಪಾಲನೆ ಮಾಡೋರು ಅಲ್ಲಾಹನ ಸಂತರು. ಅವರು ಅಲ್ಲೇ ತನಕ ಸಂತರಾಗುತ್ತಾರೆ. ಯಾರು ಕುರ್ಆನ್ ಮಾತಿನ ಪಾಲನೆ ಮಾಡಂಗಿಲ್ಲ, ಯಾರು ಶರೀಯತಿನ ಮೇಲೆ ನಡ್ಕೊಂಗಿಲ್ಲ ಅಂತ ಜನರು ಯಾವತ್ತೂ ಅಲ್ಲಾಹನ ಸಂತರನ ಸ್ಥಾನ ಪಡ್ಕೊಳ್ಳೋದಿಲ್ಲ ಪ್ರೀತಿಯ ಸಹೋದರರೇ. ಅಂತಹ ಜನರು ಅಲ್ಲಾಹನ ಸಮೀಪ ಆಗುವುದಿಲ್ಲ ಪ್ರೀತಿಯ ಸಹೋದರರೇ. ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿಯರು ಎಷ್ಟು ವರ್ಷ ಮದರ್ಸನಲ್ಲಿ ಇದ್ರು, ಬರೀ ಅಲ್ಲಾಹನ ಜಿಕ್ರ್ ಮಾಡ್ತಿದ್ರು, ಅಲ್ಲಾಹನ ಕಡೆ ಬರೀ ಅಳದಳ ದುವಾ ಮಾಡ್ತಿದ್ರು. ಅಯ್ಯ ಅಲ್ಲಾಹ್, ಬರೀ ಅಲ್ಲಾಹನ ಜಿಕ್ರ್ ಒಳಗೆ, ಬರೀ ಅಲ್ಲಾಹನ ಜಿಕ್ರಲ್ಲಿ ಗುಡ್ಡ ಗುಡ್ಡಗಳ ಮೇಲೆ ಹೋಗ್ತಿದ್ರು.
ಈ ರೀತಿ ಅಲ್ಲಾಹನ ಕಡೆ ಪ್ರಾರ್ಥನೆ ಮಾಡ್ತಿದ್ರು ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಆಲಾ ಅನ್ಹು. ಪ್ರೀತಿಯ ಸಹೋದರಿ, ಇಲ್ಲಿ ತನಕ ಬಂದಿದೆ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಆಲಾ ಅನ್ಹು ಇಪ್ಪತ್ತು ದಿನ ತನಕ ಊಟ ಇಲ್ಲ, ಏನಿಲ್ಲ. ಒಂದು ಸಾರಿ ಮದರ್ಸ ಸಮಯದಲ್ಲಿ ಹೊಟ್ಟೆ ಹಸು ಜಾಸ್ತಿ ಆಗಿದೆ, ನಾನು ಊಟ ಮಾಡೋದಕ್ಕೆ ಬೇರೆ ಊರಿನಲ್ಲಿ ಹೋಗ್ಬೇಕು. ಅಲ್ಲಿ ಹೋಗಿದ ನಂತರ ನೋಡುತ್ತಾರೆ ಎಷ್ಟೋ ಇಪ್ಪತ್ತು ಔಲಿಯಾ ಅಲ್ಲಾಹ್, ಅಲ್ಲಾಹನ ಸಂತರು ಅವರು ಊಟಗಾಗಿ ಕುಂತಿದ್ದಾರೆ ಬೇರೆ ಊರಿನಲ್ಲಿ. ಊಟಗಾಗಿ, ಊಟ ಎಲ್ಲಿಂದ ಸಿಕ್ಕಿದ್ರೆ ಸಾಕು, ಅಲ್ಲಾಹನ ಸಂತರು ಆ ಊಟ ಈ ಊಟ ಊಟ ಬಗ್ಗೆ ಚಿಂತೆ ಮಾಡಂಗಿಲ್ಲ, ಬರೀ ಅಲ್ಲಾಹನ ಪ್ರೀತಿ ಸಿಕ್ಕಿದ್ರೆ ಸಾಕು, ಅಲ್ಲಾಹನ ಪ್ರೀತಿ ಸಿಕ್ಕಿದ್ರೆ ಸಾಕು. ಅದು ಒಂದೇ ಮಾತು ಇರುತ್ತೆ, ಏನಂತ? ಸಿಕ್ಕಿದ್ರೆ ರೋಸಿ, ಸಿಕ್ಕಿಲ್ಲ ಅಂದ್ರೆ ರೋಜಾ. ಸಿಕ್ಕಿದ್ರೆ ಅಲ್ಲಾಹನಿಂದ ರೋಸಿ, ಸಿಕ್ಕಿಲ್ಲ ಅಂದ್ರೆ ರೋಜಾ. ಈ ಅವ್ರದ್ದು ಪಾಲನೆ, ಆ ರೀತಿ ನಡವಳಿಕೆ ಅಲ್ಲಾಹನ ಸಂತರನಿತ್ತು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಬೇರೆ ಊರಿನ ಹೋಗಿದ ನಂತರ ನನ್ಗೆ ಏನಾದ್ರೂ ಊಟವನ್ನು ಸಿಗ್ಬೋದು ಅಂತ ಬೇರೆ ಊರಿಗೆ ಹೋಗಿದ್ದಾರೆ. ಅಲ್ಲಿ ಹೋಗಿ ಏನ್ ನೋಡ್ತಾರೆ, ಅವ್ರಕ್ಕಿಂತ ಮುಂಚೆನೆ ಇಪ್ಪತ್ತು ಅಲ್ಲಾಹನ ಸಂತರು ಅಲ್ಲಿ ಊಟಕ್ಕಾಗಿ ಕುಂತಿದ್ದಾರೆ, ಯಾರಾದ್ರೂ ಊಟ ಕೊಟ್ಟಿದ್ರೆ ಸಾಕು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಅಲ್ಲಾಹನ ಸಂತರಿಗೆ ನೋಡಿ ಮೊದಲಿಗೆ ಹೊಳ್ಳಿ ಬಂದ್ರು. ಹೇಗೆ ಹೊಳ್ಳಿ ಬರಕ್ ಕುಂತಿದ್ರು, ದಾರಿ ದಾರಿಯಲ್ಲಿ ಜಿಲಾನಿಂದ ಬಂದಿರುವ ಒಬ್ಬ ವ್ಯಕ್ತಿ ಭೇಟಿಯಾದ. ಆ ಭೇಟಿ ಆಗಿದ ನಂತರ ಆ ವ್ಯಕ್ತಿ ಏನ್ ಹೇಳ್ತಾನೆ, ಅಯ್ಯ ಅಬ್ದುಲ್ ಖಾದಿರ್, ನಾನ್ ನಿಮ್ಗೆ ಹುಡ್ಕಾಡಕ್ ಕುಂತಿದ್ಯಾ, ನಾನ್ ನಿಮ್ಗೆ ಅಲ್ಲಿ ಹುಡ್ಕಾಡಕ್ ಕುಂತಿದ್ಯಾ, ನೀವು ಸಿಕ್ಕಿದ್ ಬಾಳ್ ಚಲೋ ಆಯ್ತು, ಏಕೆ ಹುಡ್ಕಾಡಕ್ ಕುಂತಿದ್ದೀರಾ? ನನ್ನ ಮ್ಯಾಲೆ ಒಂದು ಕರ್ಜ ಇದೆ. ಏನು ಕರ್ಜ ಇದೆ? ನಿಮ್ಮ ಊರಿನಿಂದ ನಿಮ್ಮ ತಾಯಿಯರು ಒಂದು ಬಂಗಾರ ತುಕಡಿವನ್ನು ಕೊಟ್ಟು ಕಳ್ಸಿದಾರ, ಅವರು ಬಂಗಾರನ ತುಕಡಿವನ್ನು ಕೊಟ್ಟು ಕಳ್ಸಿದಾರ. ಅಯ್ಯ ಅಬ್ದುಲ್ ಖಾದಿರ್, ನಿಮ್ಗೆ ಕೊಡ್ಬೇಕಂತ ಅವ್ರು ಹೇಳಿ ಕಳ್ಸಿದಾರ, ಅದಕ್ಕೆ ನಾನು ನಿಮ್ಗೆ ಆ ಬಂಗಾರ ತುಕಡಿವನ್ನು ಕೊಡಕ್ ಬಂದಿದ್ದೇನೆ. ಆ ವ್ಯಕ್ತಿ ಭೇಟಿಯಾಗಿ ಬಂಗಾರ ತುಕಡಿವನ್ನು ಕೊಟ್ಟ. ಅಲ್ಲಾಹ್ ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನ್ ನೋಡ್ರಿ, ಇವತ್ತು ಆಸ್ಥಾನದಲ್ಲಿ ಕೇಳಿದ್ರೆ ಏನ್ ಸಿಗಂಗಿಲ್ಲ ಅಂತ ಹೇಳುತ್ತಾರೆ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ತನ್ನ ದುಃಖದಲ್ಲಿದ್ದಾರೆ, ಊಟಗಿಲ್ಲ, ಆದ್ರೆ ಬಂಗಾರ ತುಕಡಿ ಸಿಕ್ಕಿದ ನಂತರ ತನ್ನ ದೇಹ ಬಗ್ಗೆ ಯೋಚನೆ ಮಾಡಿಲ್ಲ, ತನ್ನ ಹೊಟ್ಟೆ ಬಗ್ಗೆ ಯೋಚನೆ ಮಾಡಿಲ್ಲ. ಆ ಊರಿನ ಒಳಗೆ ಏನೋ ಇಪ್ಪತ್ತು ಜನರು ಊಟಗಾಗಿ ಕುಂತಿದ್ರು ಅಲ್ಲಾಹನ ಸಂತರು, ಅವ್ರ ಬಗ್ಗೆ ಮೊದಲಿಗೆ ವಿಚಾರಣೆ ಮಾಡಿದ್ರು. ಈ ಬಂಗಾರ ತುಕಡಿ ಏನಿದೆ, ಮೊದ್ಲಿಗೆ ನಾನು ಅರ್ಧ ಭಾಗ ಖರ್ಚು ಮಾಡಿ ಆ ಎಲ್ಲಾ ಔಲಿಯಾ ಅಲ್ಲಾಹನ ಸಂತರ ನಾವು ಹೊಟ್ಟೆ ತುಂಬಾ ಊಟವನ್ನು ಮಾಡಿಸ್ಬೇಕು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಮೊದಲಿಗೆ ಹೋಗಿ ಊಟವನ್ನು ತಗೊಂಡು ಆ ಇಪ್ಪತ್ತು ಅಲ್ಲಾಹನ ಸಂತರಿಗೆ ಹೊಟ್ಟೆ ತುಂಬಾ ಊಟವನ್ನು ಮಾಡಿಸಿದ್ರು. ಮಾಡಿಸಿದ ನಂತರ ಆ ಜನರು ಕೇಳಿದ್ರು, ಇದು ದುಡ್ಡು ಎಲ್ಲಿಂದ ಸಿಕ್ಕಿದೆ, ಎಲ್ಲಿಂದ ತಗೊಂಡು ಬಂದಿದ್ದೀರಾ? ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಿದ್ರು, ನನ್ನ ತಾಯಿ ಒಂದು ಏನು ಬಂಗಾರ ತುಕಡಿ ಒಂದು ಕೊಟ್ಟು ಕಳ್ಸಿದಾರ ಅವರು, ಆ ತುಕಡಿ ಒಳಗೆ ಸ್ವಲ್ಪ ನಾನು ಖರ್ಚು ಮಾಡಿ ನಿಮ್ಗೆ ಹೊಟ್ಟೆ ತುಂಬಾ ಊಟವನ್ನು ಮಾಡಿಸಿದ್ದೇನೆ. ಪ್ರೀತಿಯ ಸಹೋದರರೇ, ಮದರ್ಸನಲ್ಲಿ ಸ್ಟೂಡೆಂಟ್ ಇದ್ದಾರೆ, ವಿದ್ಯಾರ್ಥಿ ಇದ್ದಾರೆ, ಆದ್ರೆ ತನ್ನ ಹೊಟ್ಟೆಗಿಂತ ಜಾಸ್ತಿ ಬಡವರು ಜನರ ಬಗ್ಗೆ ಚಿಂತೆ ಮಾಡಕ್ ಕುಂತಿದ್ದಾರೆ. ಅವರಿಗೆ ಅಬ್ದುಲ್ ಖಾದರ್ ಜಿಲಾನಿ ಅಂತ ಹೇಳ್ತಾರೆ. ಪ್ರೀತಿಯ ಸಹೋದರರೇ, ಅವರಿಗೆ ಅಬ್ದುಲ್ ಖಾದರ್ ಜಿಲಾನ್ ಅಂತ ಹೇಳ್ತಾರೆ. ಇವರು ಎಲ್ಲಾ ಔಲಿಯಾ ಅಲ್ಲಾಹನ ಸರ್ದಾರರು. ಒಂದು ಒಲಿಯ ಕಾಮಿಲ್ ಆಗ್ಬೇಕಾದ್ರೆ ಎಂತವ್ರು ಇರ್ತಾರೆ, ಅವ್ರು ತನ್ನ ದೇಹಕ್ಕಿಂತ ಜಾಸ್ತಿ ಬರೀ ಅಲ್ಲಾಹನ ಭಕ್ತಾದಿ ಬಗ್ಗೆ ಯೋಚನೆ ಮಾಡ್ತಾರೆ. ಅಲ್ಲಾಹನ ಬೀಸ್ ಕೊಟ್ಟಿರುವ ಸಂಪತ್ತಿನ ಬಗ್ಗೆ ಪ್ರೀತಿ ಇರೋದಿಲ್ಲ. ಏನಾದ್ರೂ ಕೊಟ್ಟಿದ್ರೆ ನಾನು ಅಲ್ಲಾಹನ ಭಕ್ತರ ಮೇಲೆ ಖರ್ಚು ಮಾಡ್ಬೇಕು ಅನ್ನೋದು ಅವ್ರ ಒಳಗೆ ಪ್ರೀತಿಯನ್ನು ಇರುತ್ತದೆ. ಇವತ್ತು ಪ್ರೀತಿಯ ಸಹೋದರರೇ, ಎಂತಹ ಟೋಕ್ಲು ಬಾಬಾಗಳು ನಮ್ಗೆ ಕಂಡು ಬರಕ್ ಕುಂತಿದ್ದಾರ? ಮೊದ್ಲಿಗೆ ನಾನು ಜಮಾ ಮಾಡ್ಕೋಬೇಕು, ಮೊದ್ಲಿಗೆ ನಾನು ಜಮಾ ಮಾಡ್ಬೇಕು. ಯಾರ ಹೆಸರಿಂದ? ದೇವರ ಹೆಸರಿಂದ ಮೊದ್ಲಿಗೆ ನನ್ನ ಅಕೌಂಟ್ ಒಳಗೆ ಜಮಾ ಆಗ್ಬೇಕು.
ಅಲ್ಲಾಹು ಅಕ್ಬರ್. ಇವರು ಎಷ್ಟು ಜನರು ದೇವರ ಹೆಸರಿಂದ, ಆ ಪೀರ್ ಹೆಸರಿಂದ, ಆ ಬಾಬಾ ಈ ಬಾಬಾ ಹೆಸರಿಂದ ಎಷ್ಟು ಅಕೌಂಟ್ ಒಳಗೆ ಸಾವಿರಾರು ಲಕ್ಷಾಂತರ ಖರ್ಚು ಮಾಡ್ಕೊಂಡು ಅದರ ಒಳಗೆ ಜವಾಬ್ ಇಟ್ಕೊಂಡಿದ್ದಾರ. ನಾಳೆ ಅಲ್ಲಾಹನ್ ಕಡೆ ಉತ್ತರ ಕೊಳ್ಳೇಬೇಕು ಅವರು, ನಾಳೆ ಅಲ್ಲಾಹನ್ ಕಡೆ ಉತ್ತರ ಕೊಳ್ಳೇಬೇಕು. ಪ್ರೀತಿಯ ಸಹೋದರರೇ, ಇವತ್ತಿ ನಾವು ಬಯಾನ್ನಲ್ಲಿ ಹಜರತ್ ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ರದಿ ಅಲ್ಲಾಹು ತಾಲಾ ಅನ್ಹು ಬಗ್ಗೆ ಕೇಳಿದ್ವಿ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿರು ಎಷ್ಟೆಷ್ಟು ವರ್ಷ ಬರೀ ಗುಡ್ಡನಲ್ಲಿ ಹೋಗಿ ಅಲ್ಲಾಹನ ಜಿಕ್ರ್ ಮಾಡ್ತಿದ್ರು, ಅಲ್ಲಾಹನ ಬಾಗಿ ತೋಬಾ ಮಾಡ್ತಿದ್ರು, ಅಲ್ಲಾಹನ್ ಕಡೆ ಅಳದಳ ದುವಾ ಮಾಡ್ತಿದ್ರು. ಅವಾಗ ಹೋಗಿ ಪ್ರೀತಿಯ ಸಹೋದರರೇ ಅವರಿಗೆ ಹೃದಯಕ್ಕೆ ಶಾಂತಿ ಸಿಕ್ತು. ಇಷ್ಟೇ ಶಾಂತಿ ಇಲ್ಲ ಪ್ರೀತಿಯ ಸಹೋದರರೇ. ಇವತ್ತು ನಮ್ಮ ಯಾರಾದ್ರೆ ಒಬ್ರನ್ನ ಕುಡಿದ್ರು, ಟೈಮ್ ತೋ ಜ್ಯಾದಾ ನೋ ರಹಾ, ಲಾಸ್ಟ್ ವಾಕ್ಯ ಖತಮ್ ಕರ್ತಾ ಹೂಂ. ಒಬ್ಬ ವ್ಯಕ್ತಿ ಕೂಡಿ ಹೇಳಿದ ಏನಂತ, ನಮ್ಮ ಪೀರು ಮುರ್ಷಿದ್ ಇದಾರ, ನಮ್ಮ ಹಜರತ್ ಇದಾರ, ನಮ್ಮ ಹಜರತರ ಮೇಲೆ ನಮಾಜ್ ಮಾಫ್ ಇದೆ. ಮಾಜ್ ಅಲ್ಲ. ಏನ್ ಹೇಳಿದ್ರು? ನಮ್ಮ ಗುರುವಿನ ಮೇಲೆ, ನಮ್ಮ ಪೀರು ಮುರ್ಷಿದ್ ಮೇಲೆ, ಅವ್ರ ಮೇಲೆ ನಮಾಜ್ ಮಾಫ್ ಇದೆ. ಇವತ್ತು ಜನರ ಹಂಗದಾರ, ಮೈಯಾಗ ದೇವ್ರು ಬಂದ್ರೆ ನಮಾಜ್ ಮಾಫ್ ಐತಿ, ನಡೀತೈತಿ, ದೇವ್ರು ಬಂದಾರ ನಡೀತೈತಿ, ಏನಾರ ತಗೊಂಡ್ ಹೊಡೀರಿ ಹರಿಯದಂಗ, ಹ ದೇವ್ರು ಬಂದಿದ್ದಾರ ನಡೀತೈತಿ ಅಂತಾರ. ಒಬ್ಬ ಬೇಟೆ ಏನಂದ್ರೆ ಒಂದ್ ಮಾತು ಬಂತು, ಹಜರತ್ ನಮ್ಮ ಹಜರತರ ಮೇಲೆ ನಮಾಜ್ ಮಾಫ್ ಐತಿ. ಏಕೆ ಮಾಫ್ ಐತಿ? ಇಲ್ಲ, ಅವ್ರು ಬಾಳು ಪ್ರಾರ್ಥನೆ ಮಾಡ್ತಾರ, ಬಾಳು ಅಲ್ಲಾನ ಜಿಕ್ರ್ ಮಾಡ್ತಾರ, ಬರೀ ಅಲ್ಲಾನ್ಗೆ ನೆನಪು ಮಾಡ್ತಾರ. ಅಂತಹ ಶಕ್ತಿವಂತರು, ಅಂತಹ ಜ್ಞಾನಿ ಅವರು, ಅವ್ರ ಮೇಲೆ ನಮಾಜ್ ಮಾಫ್ ಆಗಿದೆ. ಅವ್ರು ಕುಂತಲ್ಲೇ ನಮಾಜ್ ಮಾಡ್ತಾರ, ಬರೀ ನೆನಪಿನಲ್ಲಿ ನಮಾಜ್ ಮಾಡ್ತಾರ. ಶರಿಯತ್ನಲ್ಲಿ ಶರಿಯತ್ನಲ್ಲಿ ನಾಲ್ಕು ಜನರ ಮೇಲೆ ನಮಾಜ್ ಕ್ಷಮೆ ಇದೆ, ಮಾಫ್ ಇದೆ. ಎಷ್ಟು ಜನರ ಮೇಲೆ? ನಾಲ್ಕು ಜನರ ಮೇಲೆ ನಮಾಜ್ ಮಾಫ್ ಇದೆ. ಆ ನಾಲ್ಕು ಜನರು ಯಾರು? ನಾ ಬಾಲಿಗ್ ಅಂತ ಹೇಳಿದ್ದಾರೆ. ಯಾರು ನಾ ಬಾಲಿಗ್ ಹುಡುಗರದಾರಿಲ್ಲ, ಚಿಕ್ಕ ಹುಡುಗಿಯರಾಗ್ಲಿ ಹುಡುಗರಾಗ್ಲಿ, ಅಂತಹ ಮಕ್ಕಳ ಮೇಲೆ ನಮಾಜ್ ಫರ್ಜ್ ಇಲ್ಲ. ಅಂತಹ ಮಕ್ಕಳಿಗೆ ನಮಾಜ್ ಮಾಫ್ ಇದೆ. ಏಕೆಂದ್ರೆ ನಾ ಬಾಲಿಗ್ ಅದಾರ. ಈಗ ಫಾರ್ ಎಕ್ಸಾಂಪಲ್ ಹುಜೇಫ್ ಅದಾರ, ಇನ್ನೊಂದು ಚಿಕ್ಕ ಚಿಕ್ಕ ಹುಡುಗರು ಅದಾರ, ಅಲ್ಲಿ ಅವ್ರ ಅಂತ ಹುಡುಗರು, ಇಂಥ ಹುಡುಗರ ಮೇಲೆ ನಮಾಜ್ ಫರ್ಜ್ ಇಲ್ಲ, ಇವ್ರು ಇನ್ನೂ ಚಿಕ್ಕೋರಿದಾರ. ವಾಜಿದ್ ಇಂಥ ಹುಡುಗರ ಮೇಲೆ ನಮಾಜ್ ಫರ್ಜ್ ಇಲ್ಲ, ಇನ್ನು ಚಿಕ್ಕೋರಿದಾರ ಇವ್ರು. ಬಾಲಿಗ ಆಗಿದ್ದ ನಂತರ ಅವ್ರ ಮೇಲೆ ನಮಾಜ್ ಫರ್ಜ್ ಆಗ್ತೈತಿ. ಇದು ಮೊದ್ಲೇ ಶರೀಯತ್ನಲ್ಲಿ ಯಾರು ನಾ ಬಾಲಿಗಿದಾರ ಅಂತಹ ಜನರ ಮೇಲೆ ನಮಾಜ್ ಮಾಫ್ ಇದೆ, ನಾ ಬಾಲಿಗ್ ಮಕ್ಕಳಿನ ಮೇಲೆ. ಎರಡನೇದು, ಯಾರಾದ್ರೆ ಹುಚ್ಚರಿದ್ರೆ, ಪಾಗಲ್, ಜಿಸೆ ದಿವಾನ ಬೋಲ್ತೆ, ಪಾಗಲ್ ಬೋಲ್ತೆ, ಯಾರಾದ್ರೆ ಹುಚ್ಚವಾಗಿದಾನ, ಹುಚ್ಚರಿದ್ರೆ ನೀವು ನೋಡಿರ್ಬಹುದು, ಎಲ್ಲೇ ಕುಂತಿದಾನ, ಎಲ್ಲೇ ಹೇಳಿದಾನ, ಏನ್ ಮಾತಾಡ, ಅವ್ನು ಏನೇ ಗೊತ್ತಿರಂಗಿಲ್ಲ, ಯಾಕಂದ್ರೆ ಹುಚ್ಚದಾನ. ಅಂತ ಹುಚ್ಚ ವ್ಯಕ್ತಿನ ಮೇಲೆ ನಮಾಜ್ ಮಾಫ್ ಇದೆ, ನಮಾಜ್ ಕ್ಷಮೆ ಇದೆ, ನಮಾಜ್ ಮೇಲೆ ಫರ್ಜ್ ಇಲ್ಲ. ಮೂರನೇದು ಹೈಜಾ. ಯಾರು ಹೈಜಾ? ಹೆಣ್ಣು ಮಕ್ಕಳು. ಹೈಜಾ ಪೀರಿಯಡ್ಸ್ ದಿನ ಇರ್ತೈತಿ ಹೆಣ್ಣು ಮಕ್ಕಳಿಗೆ. ಅಂತಹ ಪೀರಿಯಡ್ಸ್ ದಿನದಲ್ಲಿ ಹೆಣ್ಣು ಮಕ್ಕಳ ಮೇಲೆ ನಮಾಜ್ ಕ್ಷಮೆ ಇದೆ, ಮಾಫ್ ಇದೆ, ಅವ್ರು ನಮಾಜ್ ಮಾಡಂಗಿಲ್ಲ. ನಾಲ್ಕನೇದು ನಫಾಸ್, ಡೆಲಿವರಿ ಆಗಿರುವ ಹೆಣ್ಣು ಮಗಳು ನಲವತ್ತು ದಿನಕ್ಕ ಅವ್ರ ಮೇಲೆ ನಮಾಜ್ ಏನಿದೆ ಮಾಫ್ ಇದೆ. ಶರೀಯತ್ನಲ್ಲಿ ಬರೀ ನಾಲ್ಕು ಜನರ ಮೇಲೆ ನಮಾಜ್ ಮಾಫ್ ಅಂತ ಹೇಳಿದಾರ. ಈಗ ನಿಮ್ಮ ಗುರುಗಳು ಇದ್ರ ನಾಲ್ಕರ ಒಳಗೆ ಏನಿದಾರ?
ಏನ್ ಚಿಕ್ಕವ್ರಿದಾರ, ಏನ್ ಹುಚ್ಚವ್ರದಾರ, ಏನ್ ನಫಾಸ್ ಬರ್ತೈತಿ, ಏನ್ ಹೈಜಾ ಬರ್ತೈತಿ, ಮತ್ತೆ ನಿಮ್ಮ ಪೀರು ಮುರ್ಷಿದ್ಗೆ ಏನ್ ಬರ್ತೈತಿ? ಎಂತ ಮಾತುಗಳು ನೋಡ್ರಿ. ನಮಾಜ್ ಮಾಫಿದೆ. ಇದೇ ಅಕ್ಷರ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರಿಗೆ ಬಂದಿತ್ತು. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಗುಡ್ಡು ಗುಡ್ಡಗಳ ಮೇಲೆ ಹೋಗಿ ನಮಾಜ್ ಮಾಡ್ತಿದ್ರು, ಅಲ್ಲಾನ್ ಜಿಕ್ರ್ ಮಾಡ್ತಿದ್ರು. ರಾತ್ರಿಯಲ್ಲಿ ಅಳದು ದುವಾ ಮಾಡಕ್ ಕುಂತಿದ್ದಾರೆ, ನಮಾಜ್ ಮಾಡಕ್ ಕುಂತಿದ್ದಾರೆ. ಆಕಾಶ್ ಮೋಡಗಳು ಜಮಾ ಆಯ್ತು. ಆ ಮೋಡಗಳಲ್ಲಿ ಒಂದು ಸುಂದರವಾದ ಬೆಳಕನ್ನು ಬಂತು. ಆ ಬೆಳಕಿನಲ್ಲಿ ಧ್ವನಿ ಬಂತು, ಐ ಅಬ್ದುಲ್ ಖಾದಿರ್, ನಿಮ್ಮ ಮೇಲೆ ನಮಾಜ್ ಮಾಫ್ ಆಗಿದೆ. ನೀವು ಇಷ್ಟು ಹದಿನೈದು ವರ್ಷ ನಲವತ್ತು ವರ್ಷ ಬರೀ ಅಲ್ಲಾನ ಸಿಕ್ರ್ ಮಾಡಿದ್ದೀರಾ, ನಿಮ್ಮ ಮೇಲೆ ಹರಾಮು ವಸ್ತುಗಳು ಹಲಾಲಾಗಿದೆ, ನೀವು ಯಾವುದೇ ಹರಾಮಿನ ವಸ್ತು ಬಳಸಬಹುದು, ಯೂಸ್ ಮಾಡಬಹುದು, ನೀವು ನಮಾಜ್ ಬಿಟ್ಟಿದ್ರೆ ನಡೀತೈತಿ ಅಂತ ಸ್ಥಾನ ನಿಮ್ಗೆ ಸಿಕ್ಕಿದೆ ಅಂತ ಧ್ವನಿ ಬಂತು. ಆಕಾಶನಿಂದ ಧ್ವನಿ ಬಂತು. ಇವತ್ತು ಹಂಗೆ ಯಾರಾದ್ರೆ ಮೈಯಾಗ ಬಂದ್ ಬಂದ್ ಹೇಳಿದ್ರೆ ಬರೀ ಸಾಕು, ಧ್ವನಿ ದೂರು ಬರೀ ಮೈಯಾಗ ಬಂದ್ ಹೇಳಿದ್ರೆ ಸಾಕು, ಮೊದ್ಲಿಗೆ ನಂಬ್ತಾರ ನಮ್ಮ ಜನರು. ಏ ಅವ್ರು ಹೇಳಿದ್ರಪ್ಪ, ಬಂದ್ ಹೇಳಿದಾರ, ಅಲ್ಲಿ ಬಂದ್ ಹೇಳಿದಾರ. ಇವತ್ತು ನಮ್ಮ ದೊಡ್ಡ ಜನರು ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರಿಗೆ ಆಕಾಶನ ಧ್ವನಿ ಬಂದಿದ್ದ ನಂತರ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಏನ್ ಮಾಡಿದ್ರು? ನಮಾಜ್ ನನ್ನ ಮೇಲೆ ಮಾಫ್ ಆಗಿದೆ. ನಮಾಜ್, ಈ ನಮಾಜ್ನ ಬಗ್ಗೆ ಹೇಗೆ ಯೋಚನೆ ಮಾಡಬೇಕು? ತಕ್ಷಣ ಏನ್ ಓದಿದ್ರು? ಅಊದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್ ಅಂತ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ಓದಿದ್ರು. ಹೇಗೆ ಅಬ್ದುಲ್ ಖಾದರ್ ಜಿಲಾನಿ ಅವರು ಅಊದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್ ಓದ್ಬೇಕಿತ್ತು, ಆ ಏನು ಮೋಡಗಳಿತ್ತು ಎಲ್ಲ ಉಗಿನಲ್ಲಿ ಗಾಯವಾಯ್ತು, ಎಲ್ಲ ಉಗಿನಲ್ಲಿ ಗಾಯವಾಯ್ತು. ಧ್ವನಿ ಬಂತು ಮತ್ತೆ ಏನಂತ, ಐ ಅಬ್ದುಲ್ ಖಾದಿರ್, ಬಹಳ ಜಲ್ದಿ ನೀವು ನಂಗೆ ಕಂಡು ಹಿಡಿದು ಬಿಟ್ಟಿದ್ದೀರಾ, ಬಹಳ ಜಲ್ದಿ ನೀವು ಕಂಡು ಹಿಡಿದು ಬಿಟ್ಟಿದ್ದೀರಾ, ನಿಮ್ಮ ಶಿಕ್ಷಣ ನಿಮ್ಮ ಧ್ಯಾನ ನಿಮ್ಗೆ ಉಳಿಸಿದೆ ಇವತ್ತಿನ ಇಂಥದ್ದು ಕೆಲಸನಿಂದ ಅಂತ ಧ್ವನಿ ಬಂತು ಆಕಾಶದಿಂದ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಏನ್ ಹೇಳಿದ್ರು? ನನ್ನ ಶಿಕ್ಷಣ ನನ್ನ ಜ್ಞಾನ ನನ್ಗೆ ಉಳಿಸಿದ್ರೆ ನಾನು ನಿನ್ನಂಗೆ ಎಷ್ಟು ಪಾರಾಗ್ತಿದ್ದೆ, ನನ್ಕಿಂತ ಜಾಸ್ತಿ ನಿನ್ನ ಒಳಗಿತ್ತು. ಏಕೆಂದ್ರೆ ದೆವ್ವ ಎಲ್ಲಾ ಫರಿಷ್ಠಗಳಿನ ಸರ್ದಾರ್ ಗುರು ಆಗಿದ್ದ, ಎಲ್ಲಾ ಫರಿಷ್ಠನ ಸರ್ದಾರ್ ಆಗಿದ್ದ, ಮತ್ತು ಯಾರು ಉಳಿಸಿದ್ದಾರೆ ಅಂತ ಧ್ವನಿ ಬಂತು ಆಕಾಶನಿಂದ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಿದ್ರು, ಹಾಜಾ ಮಿನ್ ಫಜಲಿ ರಬ್ಬಿ, ಅಲ್ಲಾ ರಬ್ ಇಜ್ಜತಿಂದ ರಬ್ಬಿನ ಫಜಲಿಂದ ನಾನು ಇವತ್ತು ಉಳಿದಿದ್ದೇನೆ ಅಂತ ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಕ್. ಪ್ರೀತಿಯ ಸಹೋದರರೇ, ಬರೀ ಜ್ಞಾನ ಇದ್ದಿದ್ರೆ ಅಷ್ಟೇ ದೊಡ್ಡವಾದ ಸ್ಥಾನ ಮುಟ್ಟೋದಿಲ್ಲ. ತಿಳ್ಕೋಬೇಕು ಮನುಷ್ಯ, ನಾನು ನಮಾಜ್ ದೂರ ಆಗ್ತೇನೆ ಅಂದ್ರೆ ನಾನು ಸ್ವಂತನಲ್ಲ, ದೇವನಿಂದ ದೂರ ಆಗುತ್ತಿದ್ದೇನೆ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರಿಗೆ ಬೆಳಕಿನ ಧ್ವನಿ ಬಂತು, ಅಯ್ಯ ಅಬ್ದುಲ್ ಖಾದಿರ್, ನಿಮ್ಮ ಮೇಲೆ ನಮಾಜ್ ಮಾಫಿದೆ. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಹೇಳಿ ಹೇಳಿ ಏನ್ ಹೇಳಿದ್ರು? ನನ್ನ ಪ್ರವಾದಿ, ನನ್ನ ಹೃದಯದ ಬೆಳಕು, ಇಡೀ ಪ್ರಪಂಚಕ್ಕೆ ಎಲ್ಲಾ ಪ್ರವಾದಿಗಳು ಸರ್ದಾರು ನಮ್ಮ ನಬಿಯವ್ರ ಮೇಲೆ ನಮಾಜ್ ಮಾಫ್ ಆಗಿಲ್ಲ, ಮತ್ತು ನಾನು ಯಾರು ನನ್ನ ಮೇಲೆ ನಮಾಜ್ ಮಾಫ್ ಆಗೋದು, ನಾನು ಯಾರು ನನ್ನ ಮೇಲೆ ನಮಾಜ್ ಮಾಫ್ ಆಗೋದು? ಯಾರು ಹೇಳಿದ್ರು? ಅಬ್ದುಲ್ ಖಾದರ್ ಜಿಲಾನಿ ಅವರು ಹೇಳಿದ್ರು ಇದು ಮಾತು. ಪ್ರೀತಿಯ ಸಹೋದರರೇ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವ್ರ ಜೀವನದಲ್ಲಿ ನಮಾಜ್ ಬಿಟ್ಟಿಲ್ಲ ಅಂದ್ರೆ ಮತ್ತು ನಾವು ಶೇಖ್ ಅಬ್ದುಲ್ ಖಾದರ್ ಜಿಲಾನಿ ಅವರಿಗೆ ಪ್ರೀತಿ ಮಾಡೋರು ಎಷ್ಟು ನಮಾಜ್ನ ದೂರ ಆಗಿದ್ದೀವಿ. ನಾನು ಹೋದ ಶುಕ್ರವಾರ ಹೇಳಿದ್ಯಾ, ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಎಂತ ದೊಡ್ಡವಾದ ಮಾತು ಹೇಳಿದ್ರು. ಮುಸಲ್ಮಾನ್ ವ್ಯಕ್ತಿಗೆ ಯಾರಾದ್ರೆ ಬೇ ನಮಾಜ್ ಇದ್ದರೆ, ಯಾವ ವ್ಯಕ್ತಿ ನಮಾಜ್ ಬಿಡುತ್ತಾನೆ ಅಂತಹ ವ್ಯಕ್ತಿಗೆ ಮುಸಲ್ಮಾನಿನ ಕಬ್ರಸ್ತಾನ್ನಲ್ಲಿ ದಫನ್ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಿದ್ದಾರೆ ಹಜರತ್ ಅಬ್ದುಲ್ ಖಾದರ್ ಜಿಲಾನಿಯವರು.
ಇವತ್ತಿದಾರ ಇಂತಹ ಪಾಲನೆ ಮಾಡೋರು? ಇವತ್ತು ಕನೆಕ್ಷನ್ ಐತ್ರಿ, ಕನೆಕ್ಷನ್ ಐತಿ, ಪ್ರೀತಿ ಐತಿ, ಮುಖ ನೋಡಿ ಪ್ರೀತಿ ಐತಿ, ಅಲ್ಲಾಹನ ಪ್ರೀತಿ ಇಲ್ಲ. ಅಲ್ಹಮ್ದುಲಿಲ್ಲಾ ಏನು ವಜ್ಜೆ ಐತಿರಿ ನಮಾಜ್, ಏನು ವಜ್ಜೆ ಐತಿ, ಏನ್ ಸಿಮೆಂಟ್ ಥೈಲ ಇದ್ದಂಗ ಐತಿ, ಚೀಲ ಇದ್ದಂಗ ಐತಿ ನಮಾಜು. ಐದು ನಿಮಿಷದು ನಮಾಜ್, ಐದು ನಿಮಿಷದು ನಮಾಜ್ ಮಾಡಲೇಬೇಕು, ಎಲ್ಲಾರ ಮೇಲೆ ಫರ್ಜ್ ಇದೆ. ಯಾರು ಬಿಡುತ್ತಾರೆ ಅವ್ರು ನಾಳೆ ಹಶ್ರ ಮೈದಾನಲ್ಲಿ ಅದರ ಕರ್ಜ ಏನಿದೆ, ಶಿಕ್ಷೆ ಏನಿದೆ ಕಡ್ಡಾಯವಾಗಿ ತಗೊಳ್ತಾರೆ ಅಂತ ಜನರು. ಶಿಕ್ಷೆ ಇದೆ. ಮೊದ್ಲೇ ಕಯಾಮತ್ ದಿನದಲ್ಲಿ ನೀವು ಎಷ್ಟು ಬಕ್ರಾ ಜಬಾ ಮಾಡಿದೀರಾ, ಎಷ್ಟು ಜನರಿಗೆ ಬಟ್ಟೆ ಕೊಟ್ಟಿದ್ದೀರಾ, ಎಷ್ಟು ಜನರಿಗೆ ದಾನ ಮಾಡಿದೀರಾ, ಎಷ್ಟು ಜನರಿಗೆ ಹೊಟ್ಟೆ ತುಂಬಾ ಊಟ ಮಾಡ್ಸಿದೀರಾ, ಎಷ್ಟು ಜನರಿಗೆ ನೀವು ಒಳ್ಳೆ ದಾರಿ ತಂದಿರಾ, ಅದು ಪ- ಮೊದ್ಲೇ ಪ್ರಶ್ನೆ ಮಾಡಂಗಿಲ್ಲ. ಮೊದಲನೇ ಪ್ರಶ್ನೆ ಕಯಾಮತ್ ದಿನದಲ್ಲಿ ನಮಾಜಿನ ಬಗ್ಗೆ ಕೇಳ್ತಾರೆ. ನಮಾಜಿನ ಬಗ್ಗೆ ಎಷ್ಟು ನಮಾಜ್ ಮಾಡಿ ಬಂದಿದ್ದೀರಾ, ಎಷ್ಟು ನಮಾಜ್ ಮಾಡಿ ಬಂದಿದ್ದೀರಾ. ನೀವು ನಮಾಜ್ನಲ್ಲಿ ನೀವು ಯಶಸ್ವಿ ಆಗಿದ್ರೆ ಮುಂದಿನ ಕೆಲಸ ಎಲ್ಲ ಅಲ್ಲಾನ್ ಕಡೆ ಕಬೂಲಾಗುತ್ತದೆ. ನೀವು ನಮಾಜ್ನಲ್ಲಿ ಫೇಲ್ ಆಗಿದ್ರಪ್ಪ ಅಂದ್ರೆ ನೀವು ಎಷ್ಟು ಬಕ್ರಾ ಜಮಾ ಮಾಡಿದಿರಾ, ಎಷ್ಟು ಊಟ ಮಾಡ್ಸಿದ್ರ, ಅದು ಎಲ್ಲ ಹೋತು ಫೇಲ್, ಎಲ್ಲ ಹೋತು ಫೇಲ್. ಹಜರತ್ ಅಬ್ದುಲ್ ಖಾದರ್ ಜಿಲಾನಿ ಅವರು ನಮಾಜ್ ಬಿಟ್ಟಿಲ್ಲ ಅಂದ್ರೆ ಮತ್ತು ನಾವು ಏಕೆ ನಮಾಜ್ ಬಿಡೋದು? ಪ್ರೀತಿಯ ಸಹೋದರಿ, ನಾವು ತಿಳ್ಕೋಬೇಕು, ನಾವು ಅಹ್ಲೆ ಸುನ್ನತಲ್ ಜಮಾತ್ ಅವರು ಇನ್ಶಾಲ್ಲಾ ತಬಾರಕ ಈ ಗ್ಯಾರವಿ ತಿಂಗಳಲ್ಲಿ ನಿಯತ್ ಮಾಡ್ಕೋರಿ. ಈ ಗ್ಯಾರವಿ ತಿಂಗಳಪ್ಪ ಇನ್ಶಾಲ್ಲಾ ತಬಾರಕ ತಆಲಾ ಅಲ್ಹಮ್ದುಲಿಲ್ಲಾ ನಾವು ವರ್ಷ ವರ್ಷ ಹೇಗೆ ರೀತಿ ನಾವು ಗ್ಯಾರವಿ ಶರೀಫ್ ಮಾಡ್ತೀವಿ, ಗ್ಯಾರವಿ ಶರೀಫ್ ಅಲ್ಹಮ್ದುಲಿಲ್ಲಾ ನಾವು ವರ್ಷ ವರ್ಷ ಮಾಡ್ತೀವಿ ಕಡ್ಡಾಯವಾಗಿ. ಅದರ ಜೊತೆ ಬರೀ ಗ್ಯಾರವಿ ಶರೀಫ್ ಅಷ್ಟೇ ಇಲ್ಲ, ನಮಾಜ್ನ ಪಾಬಂದಿ ಆಗ್ತೀವಿ ಇನ್ಶಾಲ್ಲಾ ತಬಾರಕ ತಆಲಾ. ಏನು ನಮಾಜಿನ ಪಾಬಂದಿ ಆಗ್ತೀವಿ ಅಲ್ಹಮ್ದುಲಿಲ್ಲಾ. ಗ್ಯಾರವಿ ಶರೀಫ್ ಆಯ್ತು, ಮತ್ತೆ ನಮಾಜ್ಗೆ ಬಾರಿ. ಬರೀ ಗ್ಯಾರವಿ ದಿನಗಾಗಿ ಅಷ್ಟೇ ನಮಾಜ್ ಅಲ್ಲ, ಸಾಯ ತನಕ ನಮಾಜ್ ಇದೆ, ಸಾಯ ತನಕ ನಮಾಜ್ ಇದೆ. अल्लाह कड़े दुआ मारते हैं, ऐ मेरे मालिक मौला हम तमाम लोगों को कहने चाहने ज्यादा इस पर अमल करने की तौफीक अता फरमा। ऐ मेरे मौला तेरे हबीब के सदक़े हम तमाम लोगों को गुनाहों से नफरत नहीं कि उसे मोहब्बत करने की तौफीक अता फरमा। ऐ मेरे मौला हम तमाम लोगों को इहदिना सिरातल मुस्तकीम पर चलने की तौफीक अता फरमा। ऐ मेरे मौला शेख अब्दुल कादिर जिलानी रज़ी अल्लाह तआला के बताए हुए तरीके पे चलने की तौफीक अता फरमा। ऐ मेरे मौला हम तमाम लोगों को शेख अब्दुल कादिर जिलानी के जैसे अल्लाह शुजाअत, मोहब्बत, तड़प नमाजों में पैदा करने की तौफीक अता फरमा। ऐ मेरे मौला शेख अब्दुल कादिर जिलानी के सदक़े मेरे मौला हम तमाम लोगों के गुनाहों को माफ़ अता फरमा। पंजतन पाक के सदक़े हम तमाम लोगों के खताओं को माफ़ अता फरमा। या अल्लाह आज के वाज़ व नसीहत में अगर मेरी ज़बान से कोई भी अल्लाह कहने चालने में बोलने में कोई भी सहवन खतन लफ्ज़न गलती माफ़ अता फरमा। या अल्लाह इन तमाम लोगों को गवाह बनाकर मैं तौबा करता हूँ। अस्तगफिरुल्लाह अस्तगफिरुल्लाह रब्बी मिन कुल्ली ज़ंबी व खतियतिन व अतूबु इलैह। व आखिर दावाना अल्हम्दुलिल्लाहि रब्बिल आलमीन। अस्सलामु अलैकुम रहमतुल्लाहि तआला व बरकातहू। जो हज़रत सुन्नत नमाज़ पढ़े वो सुन्नत नमाज़ पढ़े।